Hi hello friends, welcome back to the channel. So ತುಂಬ ದಿನಗಳ ನಂತರ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಊರಲ್ಲಿ, ಹಾಗೆ ಫ್ರೀ ಕೂಡ ಇರಲಿಲ್ಲ. ನೀವು ನೋಡ್ಬೋದು ನನ್ನ ಮಗಳನ್ನ. ಹಾಯ್ ಗೊಂಬೆ, ಇಲ್ಲಿ ನೋಡಿ, ಇಲ್ಲಿ ಹಾಯ್ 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 ಮಾಡ್ತೀರಿ ನೀವು, ಹಾಯ್ ಮಾಡ್ತೀರಿ ದೇವ್ರೆ. ಸೊ ಟೈಮ್ ಆಗಿದೆ ಒಂದು ಗಂಟೆ. ಸೊ ಈಗ ಎದ್ದು ನನ್ನ ಮಗಳು ಬೆಳಗ್ಗೆ ಟೈಮ್ ಒಂದು ಹತ್ತು ನಿಮಿಷ ಅರ್ಧ ಗಂಟೆಯಷ್ಟು ನಿದ್ರೆ ಮಾಡಿ ಹೇಳ್ತಾಳೆ. ನೀವು ನೋಡ್ತಾ ಇರ್ಬೋದು ಏನೇನು ಮಾಡ್ತಿದ್ದಾಳೆ ಅಂತ. ಏ ಗೊಂಬೆ ಗೊಂಬೆ. ಸೊ ಒಂದು ನಿಲ್ತಾಳೆ. ಸೊ ಈ ರೀತಿಯಾಗಿ ಹಾಗೆ ಕೂರ್ಲಿಕ್ಕೂ ಕೂಡ ಹಿಡ್ಕೊಂಡು ಟ್ರೈ ಮಾಡ್ತಾಳೆ. ಅಂಬೆಗಾಲು ಇನ್ನೂ ಸ್ಟಾರ್ಟ್ ಮಾಡಲಿಲ್ಲ, ಅಂಬೆಗಾಲು ಮಾಡಲ್ಲ ಅನಿಸುತ್ತೆ. ಹೊಟ್ಟೆಲೇ ಹೊಟ್ಟೆ ಮೇಲೆಗಡೆನೆ ಮುಂದಕ್ಕೆ ಹೋಗ್ತಾಳೆ. ಹಾಯ್ ಗೊಂಬೆ ಚಿನ್ನಮ್ಮ. ಸೊ ಇವತ್ತು ಮಂಗಳವಾರ ಆಗಿರೋ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಜೋಲಿಯಲ್ಲೇ ಕೂತ್ಕೊಳ್ತಾಳೆ. ಸೊ ಇಲ್ಲಿ ನೋಡಿ, ಯಾಕೆ ಯಾಕೆ ಕೂತ್ಕಂದ ಜೋಲಿಗೂ ಕೂಕಂದೆಯಾ? ಅಬ್ಬಬ್ಬಬ್ಬ ಅಬ್ಬಬ್ಬಬ್ಬ ಕೂತ್ಕೊಳ್ಳೋದು ಯಬ್ಬಾ ದೇವ್ರೇ, ಏ ದೇವ್ರೇ, ಸೌಂಡ್ ಇಲ್ಲ ಮಗು. ಹೌದು ಪಪ್ಪನ ಎಂತ ಮಗ ಪಪ್ಪ. ಹಾಯ್ ಹಾಯ್. ಚಿಕ್ಕಪಟ್ಟೆ ಮಳೆ, ಎದುರುಗಡೆ ಹೊಳೆ ಫುಲ್ಲಾಗಿದೆ, ನೀವು ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ನೀರಿದೆ. ಹೊರಗಡೆ ಕಾಲಿಡಲಿಕ್ಕೆ ಆಗಲ್ಲ, ಅಷ್ಟು ಜಾರುತ್ತೆ. ಇನ್ನೂ ಮಳೆ ಸ್ಟಾರ್ಟ್ ಆಯಿತು. ಯಾವ ಬಟ್ಟೆ ಸಹ ಒಣಗಿಲ್ಲ. ಇಲ್ಲಿ ಇಲ್ಲಿ ಒಳಗಡೆ ಕೂಡ ಹಾಕ್ಕೊಂಡಿದ್ದೀನಿ. ಫ್ಯಾನ್ ಇರುತ್ತಲ್ಲ, ಸ್ವಲ್ಪ ಒಣಗ್ಬೋದು ಅಂತ ನೀರು ಇಳ್ದಿರೋ ಬಟ್ಟೆನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಯ್ ಗೊಂಬೆ, ಹಾಯ್ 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 ಮಾಡಿ, hi. Good morning, good morning.
ಹಾಯ್ ಕುಟ್ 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 ಎದ್ದೆದ್ದೆ ಎದ್ರೆ ಮನೆ ಕಂಡು ಎದ್ರಿ ಮುಗ. ಮಳೆ ಬತ್ತಿತ್ತು, ಮಳೆ ಬತ್ತಿತ್ತು ಗೊಂಬೆ. ಮಮ್ಮಮ್ಮಡ ಮಮ್ಮಮ್ಮಡ ಮಗ ನಾವು. ಪಪ್ಪ ಎಲ್ಲಿ? ಪಪ್ಪ ಒಳಗಿಲ್ಲ, ಪಪ್ಪ ಬೂ ಹೋದ್ರು. ಅಜ್ಜಿ ಎಲ್ಲಿ? ಅಜ್ಜಿ ಕರೀದ್ರು ಕಣ್. ಅಜ್ಜಿ ಅಜ್ಜಿ ರೂಮ್ ನೋಡುದ, ಅಜ್ಜಿ ರೂಮ್ ನೋಡುದ. ಟಿ ವಿಯಲ್ಲಿ ಟಿ ವಿ ಟಿ ವಿ ಮೊದಲು ಇಲ್ಲಿದ್ದಿತ್ತಲ್ಲ, ಅದಕ್ಕೆ ಟಿ ವಿ ಇಲ್ಲಿ ನೋಡೋದು, ಈಗ ಈ ಕಡೆ ಇಟ್ಟಿದ್ದೀವಿ. ಗಣಪತಿಯಲ್ಲಿ ಮಗ, ಗಣಪತಿ ಗಣಪತಿ ಸ್ವಾಮಿ ಕರೀರಿ, ಗಣಪತಿ ಸ್ವಾಮಿ ಕರೀರಿ. ಗಣಪತಿಯಲ್ಲಿ ಕರೀರಿ ಮಗ, ಕರೀರಿ. ಬಾಬಾ ಗಣಪತಿ ಬಾ. ಹ. ಎಲ್ಲಿ ಸ್ವಾಮಿ, ಎಲ್ಲಿ ಗಣಪತಿ ಸ್ವಾಮಿ ಎಲ್ಲಿ? ನೋಡಿ ನೋಡಿ ಗಣಪತಿ ಸ್ವಾಮಿ ಎಲ್ಲಿ ನೋಡಿ, ಅಲ್ಲ ಎಲ್ಲಿ ಎಲ್ಲಿ ಮಗ ಗಣಪತಿ ಎಲ್ಲಿ ಎಲ್ಲಿ? ಹೋಯ್ತಾ ಹೋಯ್ತಾ ಮಾಡಿ ಮಗ, ಹೋಯ್ತಾ ಹೋಯ್ತು ಹೋಯ್ತು. ಫ್ಯಾನ್ ಎಲ್ಲಿ ಮಗ, ಫ್ಯಾನ್? ಓ ಇಲ್ಲುಂಟ ಮಗಳೇ, ಫ್ಯಾನ್ ಇಲ್ಲುಂಟ. ಹಲ್ಲಿ ಎಲ್ಲಿ? ಹಲ್ಲಿ ಹಲ್ಲಿ ಗೋಡೆ ನೋಡ್ತಾಳೆ. ಹಲ್ಲಿ ಬಂತು ಕಣ್, ಹಲ್ಲಿ ಹಲ್ಲಿ ನೋಡ ಗೊಂಬೆ, ಹಲ್ಲಿ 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 ನೋಡ ಹಲ್ಲಿ. ಹಾಂ ಹಲ್ಲಿ ಬಂತಾ ಬಂತಾ? ಓಡಿಸಿ ಹಲ್ಲಿ, ಓಡಿಸಿ ಓಡಿಸಿ. ಶ್ ಶ್. ಕಾಗೆ ಓಡಿಸಿ, ಕಾಗೆ ಕಾಗೆ ಬಂತ ನೋಡಿ, ಕಾಗೆ ಹೇ ಕಾಗೆ ಓಡಿಸಿ ಮಗ. ಗಣಪತಿಯಲ್ಲಿ ಗಣಪತಿ ಒಬ್ಬರೇ ಯಬ್ಬಾ ಓ ಅಲ್ಲುಂಟ ಮಗಳೇ. ಗಣಪತಿಯಲ್ಲಿ ಎಲ್ಲಿ? ಓಹೋ ಹೋ ಒಬ್ಬರೇ ಶಾಕು ಮಗು ಶಾಕು. ಗುಡ್ಗಲ್ಲ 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 ಹೋದ. ಸೊ ಟೈಮ್ ಆಗಿದೆ ಎರಡು ಕಾಲ್. ನಾನು ಬಾಚ್ಕೊಂಡೆ ಆವಾಗಲೇ. ನನ್ನ ಮಗಳಿಗೂ ಕೂಡ ಜುಟ್ಟನ್ನು ಹಾಕಿದ್ದೀನಿ. ಗೊಂಬೆ ಹಾಯ್ ಹಾಯ್ ಗೊಂಬೆ. ಹೌದು ಆಯಿತು, ಈಗ ಜಸ್ಟ್ ಆಗಿ. ಸೊ ಇನ್ನು ನಾನು ಊಟ ಮಾಡಬೇಕು, ಹಾಗಾಗಿ ಇವಳ ಕಾಲಿಗೆ ಬಳ್ಳಿನ ಕಟ್ಟಿದ್ದೀನಿ. ಯಾಕಂದರೆ ಕೆಳಗಡೆ ಬೀಳ್ತಾಳೆ, ಸೈಡಿಗೆ ಹೋಗ್ತಾಳೆ, ಯಾವಾಗಲೂ ಸೈಡಲ್ಲೇ ಹೋಗ್ತಾಳೆ. ಹಾಗಾಗಿ ಮಳೆ ಬರ್ತಾ ಇದೆ. ಸೊ ಈ ಸಲ ಸಿಕ್ಕಾಪಟ್ಟೆ ಮಳೆ ಅನಿಸುತ್ತೆ. ಇಷ್ಟು ದಿನ ಅಷ್ಟಿರಲಿಲ್ಲ, ಈಗ ಒಂದು ವಾರ ಆಯಿತು.
ಸೊ ಇನ್ನು ಊಟ ಮಾಡಬೇಕು. ಚಿಕನ್ ಟೊಮೆಟೊ ಸಾರು ನಿನ್ನೆದು ಕೂಡ ಇದೆ. ನನಗೆ ಟೊಮೆಟೊ ಸಾರು ಅಂದರೆ ಇಷ್ಟ, ಅದನ್ನೇ ಹಾಕ್ಕೊಂಡು ಊಟ ಮಾಡ್ತೀನಿ. ಸೊ ಇವಳು ಬೀಳಬಾರ್ದು ಅನ್ನೋದಕ್ಕೋಸ್ಕರ ಇಲ್ಲೆಲ್ಲ ಆಟ ಸಾಮಾನು ಇಟ್ಟಿದ್ದೀನಿ. ಸೊ ಇವಳು ನಿಧಾನಕ್ಕೆ ಆಟ ಆಡ್ತಾ ಇರ್ತಾಳೆ. ನಾನು ಇಲ್ಲೇ ಕುರ್ಚಿ ಮೇಲೆ ಕೂತ್ಕೊಂಡು ಸೊ ಅವಳನ್ನು ಮಾತಾಡಿಸ್ತಾ ಇರ್ತೀನಿ. ಸೊ ಈ ರೀತಿ ಇರುತ್ತೆ. ಪ್ರಿಯಾ, ಈಗೊಂಬೆ ಕಾಗೆ ಬಂತು ನೋಡಿ ಮಗ, ಕಾಗೆ ಬಂತು, ಓಡಿಸಿ, ಕಾಗೆ ಓಡಿಸಿ, ಅಲ್ಲಿ ನೋಡಿ ಕಾಗೆ ಬಂತು ನೋಡಿ. ಹೇ ಹೇ ಕಾಗೆ ಓಡಿಸಿ, ಕಾಗೆ ಓಡಿಸಿ, ಹೇ ಅಲ್ಲಿ ನೋಡಿ, ಅಲ್ಲ ಹೇ ಹೇ ನೀವು ಓಡಿಸಿ ಓಡಿಸಿ. ಕಾಗೆ ಚೆನ್ನಾಗಿ ಓಡಿಸ್ತಾಳೆ ಈಗ. ಹಕ್ಕಿ ಗೆದ್ದೆಗೆ ಹೋಗಪ್ಪ ಮಗ, ಹಕ್ಕಿ ಗೆದ್ದೆಗೆ ಓಡಿಸ್ತ್ರೆ, ಹಕ್ಕಿ ಓಡಿಸ್ತ್ರೆ. ಇಲ್ಲ ರೀ, ಇಲ್ಲ ರೀ, ಬೂ ಬಂತು ನೋಡಿ ಮಗ. ಅಜ್ಜ ಕರಿ, ಅಜ್ಜಿ ಕರಿ, ಅಜ್ಜಿ ಅಜ್ಜಿ ಕರಿ ಮಗ, ಅಜ್ಜಿ ಕರಿ, ಅಜ್ಜ ಅಜ್ಜಿ ಅಜ್ಜಿ ಬಾ, ಅಜ್ಜಿ ಬಾ, ಅಜ್ಜಿ ಬಾ, ಅಜ್ಜಿ ಬಾ ಅಂದ, ಅಜ್ಜಿ ಬಾಬಾ ಬಾಬಾ, ಹಾಂ ಅಜ್ಜಿ ಬಾ, ಅಜ್ಜಿ ಬಾ, ಬಿತ್ತ. ಹೋಗ್ಲಿ ಬಿಡು, ಬಾ ಬಾ. ಪ್ರಿಯಾ ಯಾರದು? ಹಾ ಹ್ಞೂ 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 ಮಗ ಚೌಂಡು ಹಕ್ಕಿಗೆ ಹೋಗುತ್ತೆ ಮಗ. ಕುಪ್ಪಳ ಮಳಿ ಬರಲಿ ಅಂದೆ ಮಗಳೇ. ಚಂದ ಚಂದ ಬೀಳತ್ತೆ ಬರೇ. ಹಾಂ ಹ್ಞೂ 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 ಅಮ್ಮಮ್ಮ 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 ಒಂದು ಶೊಳ್ಕೊಶ್ ಮಾಡುತ್ತಲ್ಲಪ್ಪ ನಮ್ಮನೆ ದೇವ್ರ. Hi hello friends, welcome back to the channel. So time ಆಗಿದೆ ಒಂದು ಗಂಟೆ. ಮೊನ್ನೆ ವೀಡಿಯೋ ಸ್ಟಾರ್ಟ್ ಮಾಡಿದೆ, ಕಂಟಿನ್ಯೂ ಮಾಡಲಿಕ್ಕಾಗಿಲ್ಲ. ಸಿಕ್ಕಾಪಟ್ಟೆ ಮಳೆ ನಮ್ಮೂರ ಕಡೆ. ಸೊ ನನ್ನ ಮಗಳು ಒಂದು ಕಾಲು ಗಂಟೆ ಮಲಗಿಬಿಟ್ಟು ಎದ್ಲು, ಮತ್ತೆ ನಿದ್ರೆ ಬಂದಿಲ್ಲ ಅವಳಿಗೆ. ನಾನು ಸ್ನಾನ ಮಾಡಿ ಬಂದೆ ಅಷ್ಟರೊಳಗೆ. ಸೊ ನಮ್ಮನೆಯವರು ಡ್ಯೂಟಿಗೆ ಹೊರಟರು ಹನ್ನೆರಡುವರೆಗೆ. ಸೊ ಇನ್ನು ಇವಳ ಜೊತೆ ಟೈಮ್ ಪಾಸ್ ಮಾಡಬೇಕು ನಾನು. ಅಲ್ಲ ಮಗ, ಹಾಯ್ ಮಾಡಿ, ಹಾಯ್ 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 ಮಾಡಿ, ಹಾಯ್. ಎರಡು ಹಲ್ಲು ಬಂದಿದೆ, ಎರಡು ಹಲ್ಲು ಬಂದಿದೆ ನಮಗೆ ಹೇಳಿ. Hi friends, hi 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 ಮಾಡಿ, ಹಾಯ್ ಹಾಯ್ ಗೊಂಬೆ, ಹಾಯ್ ಹಾಯ್ ಮಾಡಿ, ಹಾಯ್ ಹಾಯ್. ನೀವು ಮಾಡಿ, ನೀವು ಮಾಡಿ ಮಗ, ನೀವು ಮಾಡಿ ಕೈಯಲ್ಲಿ. ಹಾಯ್ ಹಾಯ್ ಚಿನ್ನಮ್ಮ. ಇನ್ನೂ ಕೂಡ ತಲೆ ಒಣಗಲಿಲ್ಲ, ಅಷ್ಟರೊಳಗೆ ಎದ್ದು ಬಿಟ್ಲು. ಎಂತ ಗೊಂಬೆ ನೀನು ಅಂತ ತಪ್ಪ. ಸೊ ನಾನು ಮೊನ್ನೆ ಫ್ರೈಡೇ ಹೇರ್ ಕಟ್ನ ಮಾಡಿದೆ. ಅಮಾವಾಸ್ಯೆ ದಿನ ಕೂದಲು ಕಟ್ ಮಾಡಿದ್ರೆ ಸೊ ಉದ್ದ ಆಗುತ್ತೆ ಅಂತ ನಂಬಿಕೆನೂ ಏನೋ ಗೊತ್ತಿಲ್ಲ, ಆದರೆ ಕಟ್ ಮಾಡಿದೆ. ಸ್ವಲ್ಪನೇ ಸ್ವಲ್ಪ ಕಟ್ ಮಾಡಿದ್ದು, ಇನ್ನು ನೋಡಬೇಕು. ಉದ್ದ ಇದೆ, ತುಂಬ ತೆಳ್ಳಗಾಗಿದೆ ಕೂದಲು. ಇನ್ನು ಬಾಚಿಲ್ಲ, ಸ್ನಾನ ಮಾಡಿ ಬಂದೆ. ಇವಳು ಬಿಟ್ಟು ಹೋಗ್ಲಿಕ್ಕೆ ತುಂಬ ಕಷ್ಟ. ಈಗ ಒಬ್ಬಳೇ ನಿಂತ್ಕೊಳ್ತಾಳೆ ಹಿಡ್ಕೊಂಡು. ಸೊ ಬಿದ್ದುಬಿಟ್ರೆ ತುಂಬ ಜಾಗ್ರತೆ ಬೇಕು, ಹಾಗಾಗಿ ತುಂಬ ಕಷ್ಟ. ಹಾಯ್ ಹಾಯ್ ಹಾಯ್. ಕಿವಿದನ್ನು ಚೇಂಜ್ ಮಾಡಿದ್ದೀನಿ. ನಾನಿಲ್ಲಿ ಮೇಲ್ಗಡೆ ಗೋಲ್ಡನ್ನ ಹಾಕ್ಕೊಳ್ತಾ ಇದ್ದೆ, ಅದನ್ನು ಆರ್ಟಿಫಿಷಿಯಲ್ನ ತಂದು ಹಾಕ್ಕೊಂಡಿದ್ದೀನಿ. ಸೊ ಇವಳು ಕಿವಿ ಚುಚ್ಚಿಸಿ ಹದಿನೈದನೇ ದಿನಕ್ಕೇ ಕಿವಿದನ್ನು ಕಳ್ಕೊಂಡಿದ್ದಾಳೆ. ತಡಿ ಮಗು ತಡಿ. ಸೊ ಎಲ್ಲ ಕಡೆ ಹುಡುಕಿದೆ. ಸ್ನಾನ ಮಾಡುವಾಗ ಎದುರುಗಡೆ ಸಿಕ್ತು, ಆದರೆ ಹಿಂದ್ಗಡೆ ಸಿಕ್ಕಿಲ್ಲ. ಸೊ ಇನ್ನು ಯಾವತ್ತು ತಗೊಳ್ಳೋದೋ ಗೊತ್ತಿಲ್ಲ. ಹಾಂ. ಸೊ ನಿನ್ನೆ ಬಟ್ಟೆ ವಾಶ್ ಮಾಡಬೇಕಾದ್ರೆ ಬಳೆ ಕೂಡ ಒಡೆದೋಯ್ತು, ಬಳೆ ಕೂಡ ಹಾಕ್ಕೊಳ್ಬೇಕೀಗ.
ಹಾಯ್ ಗೊಂಬೆ, ಹಾಯ್. ಯಾರಲ್ಲಿ? ರಿಯಾ ಮಮ್ಮು ಮಾಡ್ತ್ರಿ, ಮಮ್ಮು ಮಮ್ಮು ಮಾಡ್ತ್ರಿ. ನೀ ಬೀಳ್ತೆ ಅಂದೇಳಿ ಮಗ ಹಿಂದೆ ತಲ್ದಿ ಮಿಟ್ಟಿದೆ, ಹೌದು? ಹಾಂ ಹಾಂ, ಹಿಂದೆ ಹಿಂದೆ ತಲ್ದಿ ಉಂಟು, ಹೌದು? ನೀ ಬೀಳೋದಿಲ್ಲಲ್ಲ ಮಗ, ಗುಡ್ಗಲ್ಲಲ್ಲ ನಿನ್ನ. ಹಾಂ, ಅದಿರಲಿ, ನೀವು ಮಮ್ಮು ಮಾಡಿ. ಫೋನ್ ಎಲ್ಲಿ ಮಗ ನಿಂದ? ಫೋನು ಫೋನ್ ಕೈಯಾಗಿತ್ತಲ್ಲ, ತೋರ್ಸಿ. ಫೋನ್ ಫೋನ್ ಒತ್ತಿ, ಫೋನ್ ಒತ್ತಿ, ಫೋನ್ ಒತ್ತಿ. ಹ್ಞೂ ಹ್ಞೂ ತಬ್ಲೆ ಎಲ್ಲಿ ಮಗ ನಿನ್ನ? ತಬ್ಲೆ ಎಲ್ಲಿಟ್ಟಿದೆ? ಹಾಂ, ಎಲ್ಲಿ? ಅಲ್ಲುಂಟಾ ತಬ್ಲೆ? ಅಲ್ಲುಂಟ ಮಗ. ಹ್ಞೂ ಮಳೆ ಬಂತ ಕಣ? ಮಳೆ ಮಳೆ ಇಲ್ಲ, ಮಳೆ ಬಂದಿಲ್ಲ ಮಗ. ಗಣಪತಿ ಎಲ್ಲಿ? ಗಣಪತಿ ಸ್ವಾಮಿ ಅಲ್ಲಿ. ಫ್ಯಾನ್ ಎಲ್ಲಿ? ಫ್ಯಾನ್ ಎಲ್ಲಿ? ಫ್ಯಾನ್, ಹಾಂ, ಫ್ಯಾನ್ ಇಲ್ಲಿ. ಹಲ್ಲಿ ಎಲ್ಲಿ? ಹಲ್ಲಿ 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 ಹಲ್ಲಿ. ಹೌದಪ್ಪ, ವೆರಿ ಗುಡ್ ಗರ್ಲ್.
ಯಾರದೇ ಇಲ್ಲ ಹಳ್ಳಿಯಲ್ಲಿ. ಒಳ್ಳೆ ತುಂಬ ಸೊಪ್ಪು.
ಬಬಣ ಹಾರಿತವ ಅಣಪ ಹೋರಿತವ ಗೋವಿಂದ ಹೊದ್ದು ಮಾಡು ಗೆದ್ದಿ ಹೂಡುವಲೆ.
ಅಕಣ್ಯ ಹಾಳಿತಬ ಗೌರಿಯ ಗೊರ್ಬತಬ ಗಿರ್ಜಕ ಬೇಗ ಬನಿಯಾಗಿ ವೈವಲೆ.
ಬಬಣ ಹಾರಿತವ ಅಣಪ ಹೋರಿತವ ಗೋವಿಂದ ಹೊದ್ದು ಮಾಡು ಗೆದ್ದಿ ಹೂಡುವಲೆ.
ಅಕಣ್ಯ ಹಾಳಿತಬ ಗೌರಿಯ ಗೊರ್ಬತಬ ಗಿರ್ಜಕ ಬೇಗ ಬನಿಯಾಗಿ ವೈವಲೆ.
ಬತ್ತಿ ಜೋರು ಮಳಿ ಉಂಬುಕ್ ಸುಕ್ಕದ ಮಳಿ ಎಲ್ಲರೂ ಓಡಿ ಬನಿ ನೀಜಿ ಹೊರುವಲೆ.
ತಕಣ್ಯ ಗಂಜಟಳಿ ಬಪ್ಪಶ್ವರ್ಲಿ ಮಳಿ ಎಲ್ಲರೂ ಒಟ್ಟು ಸೇರಿ ನಟ್ಟಿ ಮಾಡುವಲೆ.
ಗಮ್ಮತ್ತಿನ ಹೋರಿ ಜೋಡು ಸಾಪವು ಬಾರಿ ಕೋಡು ಎಲ್ಲೆಲ್ಲೂ ಕಾಂತ ಹಸಿರು ಏನ ಚಂದುವೆ.
ಕೊತನಕ್ಕೆ ಸಾಲು ಕಾಣಿ ಅವು ಮಾಡು ಯಾಸ ಕಾಣಿ ಯಾವೂರಿಗೆ ಹೊರ ಸಿಕ್ಕ ಹಿಂಗಿನ ಸ್ವರ್ಗವೇ.
ನಟ್ಟಿಯಾಯಿ ಮುಗೋ ದಿನ ಒಂಥರ ಹಬ್ಬ ದಿನ ಒಂಚೂರು ಬೇಜಾರಾತು ಮುದ್ದೆ ಹೋಯ್ತಲೇ.
ಮತ್ತೆ ನಾವು ಸೇರೋದಿನ್ನ ಕೊಯ್ಲಿಗಂದೇಳಿ ಕಾಣ ಬಂದವರು ಎಲ್ಲ ಬನಿ ಮತ್ತೆ ಸೇರಲೇ.